সেইটো
ಏನಾಯ್ತದು? ಹಾಂ, ಒಂದೇ ಒಂದೇ ಕಡೆ ಇದ್ರು ಎಲ್ಲರೂ? ಎಲ್ಲರೂ ಒಂದೇ ಕಡೆ ಇದ್ರು.
ಹಾ, ಶಾಲೆ. ಹಾ.
ಕಡಿಮೆ ಆಗ್ತದೆ.
ಸಮಯ.
ಚಾವ್ಲಾತಿ ಇಲ್ಲ, ಆರಾಮಿದ್ದೀರಾ? ಹಂಗೆ ಹೇಳ್ತಾರಲ್ಲ ಇಲ್ಲಿ.
ಇದು ನೋಡ್ಬೇಕಿತ್ತು.
ಏ ಇವ್ರೆ, ಅಲ್ಲ ಅಲ್ಲ, ನೀವು ಹಂಗ ಅಲ್ಲ, ಈಗ ಇಮಿಡಿಯೇಟ್ ಅವಳಿಗೆ ಇದು ಮಾಡಿ.
ಮಾಡ್ತೀನಿ ಮಾಡ್ತೀನಿ. ಹೌದು. ಇಲ್ಲಿ ಸ್ಟೇಟ್ ಅಲ್ಲಿ ಅಯ್ಯಪ್ಪ.
ಆ ನೋವುಕ್ಕಿಂತ ಈಗ ಬೀಳ್ತಿದ್ದು ನೋವು ಜಾಸ್ತಿ. ನೀವು ಹಿಂಗೆ ಮಲ್ಸ್ಕೊಂಡು ಇಡಬೇಡಿ. ಈ ಪೇಷಂಟಿಗೆ ಬೇರೆ ಇದರಲ್ಲಿ ತಗೊಂಡು ಫಸ್ಟ್ ಟ್ರೀಟ್ಮೆಂಟ್ ಮಾಡಿಸಿ. ಇವರೇ, ನೀವು ಅದು ಇದು ಹೊಡೆದಿದ್ದು ಬೇರೆ ಮತ್ತು ಅವ್ರ ಕೈಗೆ ಇದಾಗಿದೆ, ಫ್ರ್ಯಾಕ್ಚರ್ ಆಗಿದೆ. ಫಸ್ಟ್ ಮಾಡಿಸ್ಬಿಡಿ ಕೈ. ಅರ್ಥ ಅವ್ರಿಗೆ ಕರ್ಸ್ಕೊಂಡು ಅವರಿಗೆ ಎಲ್ಲರಿಗೂ ನೋಡಿ, ಜ್ವರ ಮತ್ತೆ ಬೇರೆ ಬೇರೆ ಇದು ಕಚ್ಚಿದ್ ಬಿಟ್ಕೊಂಡು ಅವ್ರು ಹೆದರ್ಕೊಂಡು ಓಡೋಗಿದ್ದು ಬಿದ್ದಿದ್ದಿದ್ರೆ ಇಮಿಡಿಯೇಟ್ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿ ಅದವರಿಗೆ. ಇದಾದ್ಮೇಲೆ ಹೇಳು. ಹಾಂ ಹಾಂ,
ಇಲ್ಲ, ಈಗ ಎಕ್ಸ್ರೇ ಮಾಡೋಕ್ಕೆ.
ನೀವು ನಿಗ್ಲೆಕ್ಟ್ ಮಾಡಬೇಡ್ರಿ. ನೀವು ಅಲ್ಲಿ ಇಲ್ಲಿ ಮಲ್ಸ್ಕೊಂಡು ಇಡೋದಲ್ಲ, ಇದೇ ತಗೊಂಡು ಹೋಗ್ಬಿಡಿ ಅವರಿಗೆ ಇಮಿಡಿಯೇಟ್ ಆಗಿ. ಇಮಿಡಿಯೇಟ್ ಅವ್ರು ಮಾಡಿಸ್ಲಿ ಅವರು.
ಮಜಾ ಮಜಾ.
ಇದು ಬಂದಿದೆ.
ಹೋಗೋದು ಬೇಡ, ಆಂಬುಲೆನ್ಸ್ ಕಳ್ಸಿದ್ರು ಹೋಯ್ತದು. ಬೈಕ್ ಮೇಲೆ ತಗೊಂಡು ಬರಬೇಡಿ ಮತ್ತೆ.
ಭುಜು ಭುಜ ಯಾಕಪ್ಪ ಕೈ ಹಾಂ, ಯಾಕ ಇದು ಇದಾಗಿದೆ, ಅದು ಕೈ ಇದಾಗಿದೆ, ಫ್ರ್ಯಾಕ್ಚರ್ ಆಗಿದೆ.
ಪಳೆಲ್ಲ.
ಹಾಂ ಹಾಂ, ಅಲ್ಲ, ಅವರು ಓಡಬೇಕಾದ್ರೆ ಬಿದ್ದಿದ್ದಾರೆ.
ಫ್ರಾಕ್ಚರ್ ಏನಿಲ್ಲ ಮೇಡಮ್.
ಅಲ್ಲ, ನೀವು ಅದು ಬೇಡ, ಎಕ್ಸ್ರೇ ತೆಗೆದ್ಬಿಟ್ಟು ನೋಡಿಬಿಟ್ಟು, ಸಿಟಿ ಸ್ಕ್ಯಾನ್ ಎಕ್ಸ್ರೇ ತೆಗೆದ್ಬಿಟ್ಟು ನೋಡಿಬಿಟ್ಟು ಆಮೇಲೆ ಹೇಳಿ. ನೀವು ಮೇಲಿಂದ ಏನೂ ಹೇಳೋದು ಬೇಡ. ನಮ್ಮ ಈ ಒಂದು ಕಾರವಾರ ತಾಲೂಕಿನ ಕಿನ್ನಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಲೆಯಲ್ಲಿ ಮಕ್ಕಳು ಬರ್ತಾ ಇದ್ದಾಗೆ ಜೇನುನೊಣ ಹಾವಳಿ ಒಂದು 20-30 ಮಕ್ಕಳಿಗೆ ಜೇನುನೊಣ ಹಾವಳಿ ಮಾಡಿಬಿಟ್ಟಿದೆ. ಅವ್ರಿಗೆ ಗೊತ್ತಾಗ್ಲಿಲ್ಲ, ಅವರು ಒಂದೇ ಕಡೆಗಿದ್ರು. ತಕ್ಷಣ ಅಲ್ಲಿ ಕೆಲವರು ತಲೆಗೆ, ಕೆಲವರು ಮುಖಕ್ಕೆ, ಕೆಲವರು ಕಣ್ಣಿಗೆ ಹಾಗೂ ಕೆಲವರು ನೆಕ್, ಈ ಕಡೆ ಬ್ಯಾಕಿಗೆ, ಈ ತರದಲ್ಲೆಲ್ಲ ಜೇನುನೊಣ ಒಂದೇ ಸಲ ಬಂದು ಅಷ್ಟು ಮಕ್ಕಳಿಗೆ, ಈಗ ಇರುವಂತ ಒಂದು ಕಡೆ ಇರುವಂತ ಅಷ್ಟು ಮಕ್ಕಳಿಗೆ ಹಾವಳಿ ಮಾಡಿರುವಂತದ್ದು. ತಕ್ಷಣ ಅವರನ್ನ ಅಲ್ಲಿಯ ಸಿದ್ದರ್ನಲ್ಲಿ ಅಲ್ಲಿಂದ ತಗೊಂಡ್ ಬಂದು ಇವತ್ತು ಮೆಡಿಕಲ್ ಕಾಲೇಜಲ್ಲಿ ನಾವು ಕಾರವಾರದಲ್ಲಿ ಅಡ್ಮಿಟ್ ಮಾಡಿ ಅವರಿಗೆ ಟ್ರೀಟ್ಮೆಂಟ್ ಅನ್ನು ಈಗ ಕೊಡ್ತಾ ಇದ್ದಾರೆ ಡಾಕ್ಟರ್ಗಳೆಲ್ಲ. ಕೆಲವರಿಗೆ ಜ್ವರ ಬಂದಿದೆ, ಕೆಲವರು ಹೆದರ್ ಬಿಟ್ಟು ಓಡ್ ಹೋಗಿದ್ದಾರೆ. ಅಲ್ಲಿಂದ ಮಕ್ಕಳು ಹೆದರ್ ತಕ್ಷಣ ಕೈ ಕಾಲೆಲ್ಲ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ಅವರು ಹೆದರು. ಈಗ ಎಲ್ಲ ಮಕ್ಕಳನ್ನ ನಾವು ಸಿವಿಲ್ ಹಾಸ್ಪಿಟಲ್ ಇಲ್ಲಿ ನೀವು ಭರ್ತಿ ಮಾಡಿ ಅವರು ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ದೇವೆ.
ಅದು ಏನಕ್ಕಾಗಿದೆ ಅಂತ ಗೊತ್ತಾಗ್ಲಿಲ್ಲ ಇನ್ನೂ ತಕ್ಕ ವಿಷಯ. ಯಾರು ಕಲ್ಲು ಹೊಡೆದಿದ್ದಾರೋ ಅಥವಾ ತನ್ನ ತಾನೇ ದಾಳಿ ಮಾಡಿದೆಯೋ ಅಂತ ಏನೂ ಕ್ಷಣಗಣಕ್ಕೆ ಬಂದಿಲ್ಲ. ಅಲ್ಲಿಯ ಪ್ರಿನ್ಸಿಪಾಲರು ಸಹ ಇಲ್ಲಿ ಬಂದಿದ್ದಾರೆ, ಅಲ್ಲ ಅವ್ರ ಪೇರೆಂಟ್ಸ್ಗಳು ಸಹ ನಮ್ಮ ಜೊತೆಗೆ ಇದ್ದಾರೆ, ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದಾರೆ ಅವರ. ಮತ್ತೆ ಇಲ್ಲಿ ನಮ್ಮ ಡಾಕ್ಟರ್ಗಳಿಗೆ ಅವರಿಗೆ ಫಸ್ಟ್ ಆಫ್ ಆಲ್ ಆಗಿ ಅಲ್ಲಿ ಸಹ ನಾವು ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ವಿ. ಅಲ್ಲಿಂದ ಇಲ್ಲಿ ಬಂದ ತಕ್ಷಣ ಕೂಡ ಈಗ ಇಂಜೆಕ್ಷನ್ ಮತ್ತೆ ಬೇಕಾಗಿರುವಂತಹ ಒಂದು ಟ್ರೀಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.